ಉಪ್ಪು, ಅರಿಶಿನ, ಕರಿಮೆಣಸಿನ ಪುಡಿ ಹಾಕಿ ಮಟನ್ ಆಲ್ರೆಡಿ ಬೇಯಿಸಿಟ್ಕೊಂಡಿದ್ರು ನೀರು ಸಮೇತ. ಅರ್ಧ ಕಪ್ಪು ಮಟನ್ ನೀರು ಹಾಕೊಂಡು ಹಾಗೆ ಮಟನ್ ಪೀಸ್ನ ಹಾಕ್ತಾ ಬಂದರು. ಉರಿ ಕಡಿಮೆ ಮಾಡಿ ಹತ್ತರಿಂದ ಹನ್ನೆರಡು ನಿಮಿಷ ಮುಚ್ಚಿಟ್ಟು ಬೇಯಕ್ಕೆ ಬಿಟ್ಬಿಟ್ರಕ್ಕೋ. ಹತ್ತು ನಿಮಿಷ ಆದಮೇಲೆ ಮುಚ್ಚಳ ತೆಗೆದು ಮಿಕ್ಕಿದ ಮಟನ್ ಬೇಯಿಸಿದ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು ಒಲೆ ಮೇಲೆ ಒಂದು ಪ್ಯಾನ್ನಲ್ಲಿ ಮೂರಿಂದ ನಾಲ್ಕು ಚಮಚ ತೆಂಗಿನ ಎಣ್ಣೆ ಕಾಯಿಸಿ ಒಂದು ಕಡ್ಡಿ ಕರಿಬೇವುನ ಹಂಗೆ ಅದರಲ್ಲಿ ಫ್ರೈ ಮಾಡಿ ತೆಗೆದು ಮಾಡ್ಕೊಂಡಿದ್ದ ಕರಿ ಮೇಲೆ ಇಟ್ಟರು ನೋಡು, ಕೇರಳ ಮಟನ್ ಸ್ಟೂ ರೆಡಿನಕ್ಕೋ.
ಇದು ಸ್ಪೆಷಲಿ ನಿಮಗೋಸ್ಕರ ಇಡಿಯಪ್ಪಂ ತಂದಿದ್ದೀನಿ.
ಓ.
ಅದ್ರ ಜೊತೆ ಅದು ಆವಾಗಲೇ ಹೇಳಿದ್ದಲ್ಲ.
ಟೇಸ್ಟ್ ಮಾಡೋಣ. ಓ, ಭಾಳ ಚೆನ್ನಾಗಿ ಬಂದಿದೆ.
Bombat Baadoota.